ಎಲ್ರಿಗೂ ಕೂಡ ಹಲವಾರು ಶಿಕ್ಷಣದಲ್ಲಿ ಶಿಸ್ತನ್ನ ಯಾವ ರೀತಿ ಕಲಿಸ್ಕೋಬೇಕು, ಜೊತೆಗೆ ನಮ್ಮ ಶ್ರಮ ಶ್ರದ್ಧೆ ಯಾವ ರೀತಿ ಸಣ್ಣ ವಿಚಾರಗಳಲ್ಲೂ ಕೂಡ ಒಂದು ವಿಚಾರವನ್ನ ಇಟ್ಕೊಂಡು ಮೂರು ವಿಭಾಗಗಳನ್ನ ನಿಮ್ಗೆ ಮನವರಿಕೆ ಮಾಡಿಕೊಟ್ರು. ನೀವು ದಿನ ಮಲಗದ ಯಾವ ರೀತಿ, ಎದೊಳೋದು ಯಾವ ರೀತಿ, ಎದೊಳದ ಮೇಲೆ ಮಾಡೋಂಥದ್ದನ್ನು ಯಾವ ರೀತಿ ಮಾಡ್ತೀರಾ, ಆ ಮಾಡುವಂಥದ್ರಲ್ಲಿ ನೀವು ಏನನ್ನ ಕಂಡುಕೋಬೇಕು, ಏನನ್ನ ಕಲಿಬೇಕು ಅಂತಕ್ಕಂಥದ್ದನ್ನ ಬಹಳ ಸವಿಸ್ತಾರವಾಗಿ ನಿಮ್ಗೆ ಮನಮುಟ್ಟುವಾಗೆ ಹೇಳಿದ್ದಾರೆ. ಅದ್ರ ಜೊತೆಗೆ ಶಿಕ್ಷಣದ ಬಗ್ಗೆ ಮುಂದಿನ ಹಾದಿ ಹೇಗಿರುತ್ತೆ ಅನ್ನೋದನ್ನು ಕೂಡ ಐಶ್ವರ್ಯ ತಿಳಿಸಿದ್ದಾಳೆ. ಅದ್ರ ಜೊತೆನಲ್ಲಿ ಸಾಕಷ್ಟು ಇನ್ನ ಮಾತನಾಡೋದಿತ್ತು ಅಂತ ಕಾಣಿಸ್ತದೆ. ನಾನೇ ಸ್ವಲ್ಪ ಕಡಿಮೆ ಮಾತಾಡೋ ಅಂತ ಹೇಳಿದ್ದು ಬೇರೆ ಸಂದರ್ಭದಲ್ಲಿ. ಈಗ ನಮ್ಮ ಕನಕಪುರದಲ್ಲಿ ಮೂರು ಶಾಲೆಗಳನ್ನ ನಾನು ಈಗ ಅಡಾಪ್ಟ್ ಮಾಡ್ಕೊಳ್ಳೋಕೆ, ದತ್ತು ತಗೊಳ್ಳೋಕೆ ಹೇಳಿದ್ದೆ. ಒಂದು ದೊಡ್ಡಾಲಹಳ್ಳಿ ತಗೊಂಡಿದ್ದಾರೆ, ಎರಡನೇದು ಹೊಸದುರ್ಗ ತಗೋತಾ ಇದ್ದಾಳೆ, ಮೂರನೇದು ಚಿಕ್ಕಮುದುವಾಡಿ ತಗೊಳಕ್ಕೆ ಹೇಳಿದ್ದೀನಿ. ಅದಾದ್ಮೇಲೆ ಇನ್ನೊಂದು ಸ್ಕೂಲ್ನ, ನಾಲ್ಕು ಸ್ಕೂಲ್ಗಳನ್ನ ಎಜುಕೇಶನ್ನ ಮುಖ್ಯವಾಗಿಟ್ಕೊಂಡು ಯಾವ ರೀತಿ ಬೆಂಗಳೂರಿನಲ್ಲಿ ಶಿಕ್ಷಣ ನಾವು ಕೊಡ್ತಾ ಇದ್ದೀವಿ, ಅದೇ ಗುಣಮಟ್ಟದ ಶಿಕ್ಷಣವನ್ನ ಸರ್ಕಾರಿ ಶಾಲೆಗಳಲ್ಲೂ ಕೊಡಬೇಕು ಅನ್ನುವಂಥ ಚಿಂತನೆಯನ್ನ ಇಟ್ಕೊಂಡು ಇವತ್ತು ನ್ಯಾಷನಲ್ ಎಜುಕೇಶನ್ ಫೌಂಡೇಶನ್ ಅನ್ನ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಕಾರ್ಯಕ್ರಮಕ್ಕೆ ಬರಬೇಕು ನೀನು ಅಂತ ಅಂದಾಗ ನಾನ್ಯಾಕೆ ಬರಬೇಕು ಅಂತ ಕೇಳಿದ್ರು. ಇಲ್ಲ ಬಾ ಹೇಳ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದಿದ್ದೇನೆ. ಯಾಕಂದ್ರೆ ನಾವೇನೋ ಮಾಡ್ತೀವಿ ಅಂತ ನಾವಿಬ್ರು ಅಣ್ಣ ತಮ್ಮದಿರು ಸೇರ್ಕೊಂಡು ಏನೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, Kanakotsava ಮಾಡ್ತಾ ಇದ್ದೀವಿ, ಏನೋ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀವಿ ಅಂತ ಹೇಳಿ ಮಕ್ಕಳಿಗೂ ಕೂಡ ಗೊತ್ತಾಗ್ಬೇಕು ನಾವೇನಕ್ಕೋಸ್ಕರ ಮಾಡ್ತೀವಿ, ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳು ನಮ್ಮ ಪ್ರತಿಭೆಗಳು ಎಷ್ಟು ಚೆನ್ನಾಗಿದ್ದಾರೆ ಅಂತಕ್ಕಂಥದ್ದು ಅವ್ರಿಗೂ ಗೊತ್ತಾಗ್ಬೇಕು ಅಂತ ಹೇಳಿ ನಾನು ಇವತ್ತು ಅವರನ್ನ ವೇದಿಕೆಗೆ ಕರೆಸಿದ್ದೇನೆ. ಬಂದು ತಮ್ಮ ಹತ್ರ ಮಾತನಾಡಿದ್ದಾರೆ. ಧನ್ಯವಾದಗಳು. ಈಗ ನಮ್ಮ ಕನ್ನಡದ ಖ್ಯಾತ ನಟ, ನಿರ್ಮಾಪಕ, ನಿರ್ದೇಶಕ, ಹಿಂದೆ ಪ್ರತಿಭಾ ಪುರಸ್ಕಾರಕ್ಕೆ ಇದೇ ವೇದಿಕೆಗೆ ನಾನು ಕರೆಸಿದ್ದೆ, ಸುಮಾರು ಹತ್ತು ವರ್ಷದ ಹಿಂದೆ ಬಂದಿದ್ರು ರಮೇಶ್ ಅರವಿಂದ್ ಅವರು. ಇವತ್ತು ಕೂಡ ಅವರನ್ನ ನಾನು ಮನವಿ ಮಾಡಿದಾಗ, ಇಲ್ಲ ನಾನು ಆಯ್ತು ಬರ್ತೇನೆ, ನಾನು ಬೇರೆ ಕಡೆ ಎಲ್ಲೋ ಪ್ರೋಗ್ರಾಮ್ ಇದೆ ಅಂತ ಹೇಳಿ ಕೊನೆಗೆ ಆ ಪ್ರೋಗ್ರಾಮನ್ನ ಮೊಟಕುಗೊಳಿಸಿ, ಇಲ್ಲ ಈ ಕಾರ್ಯಕ್ರಮಕ್ಕೆ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ನಾನು ಬರ್ತೇನೆ ಅಂತ ಹೇಳಿ ಬಂದಿದ್ದಾರೆ. ಅವರು ಈಗ ತಮ್ಮನ್ನ ಕುರಿತು ಅನೇಕ ವಿಚಾರಗಳನ್ನ, ಪ್ರತಿಭೆಗಳ ಏನು ಯಾವ ರೀತಿ ಇರುತ್ತೆ ಅನ್ನೋದನ್ನ ವಿಚಾರವನ್ನ ತಮ್ಮ ಜೊತೆ ಹಂಚ್ಕೋಬೇಕು ಅಂತ ಹೇಳಿ ನಾನು ಅವರಿಗೆ ಎಲ್ರಿಗೂ ಕೂಡ ಹಲವಾರು ಶಿಕ್ಷಣದಲ್ಲಿ ಶಿಸ್ತನ್ನ ಯಾವ ರೀತಿ ಕಲಿಸ್ಕೋಬೇಕು, ಜೊತೆಗೆ ನಮ್ಮ ಶ್ರಮ ಶ್ರದ್ಧೆ ಯಾವ ರೀತಿ ಸಣ್ಣ ವಿಚಾರಗಳಲ್ಲೂ ಕೂಡ ಒಂದು ವಿಚಾರವನ್ನ ಇಟ್ಕೊಂಡು ಮೂರು ವಿಭಾಗಗಳನ್ನ ನಿಮ್ಗೆ ಮನವರಿಕೆ ಮಾಡಿಕೊಟ್ರು. ನೀವು ದಿನ ಮಲಗದ ಯಾವ ರೀತಿ.